గురుని వేళ చింత చేయవే నీవు మనసా చింత చేసి సిద్ధించు పరమా పదవి శీఘ్రమున తెలియవే మనసా వచ్చే వారిని చూసి సచ్చే వారిని చూసి వచ్చే వారిని చూసి మత్సరం బేటికే మనసా బహుపాపములు చేసి యమ బాధపడనేలా బహుపాపములు చేసి యమ పడనేలా బాట చక్కగా చూడు మనసా బాట చక్కగా చూడు మనసా చింతలన్నీ విడచి శ్రీ గురుని ఈ చింత చింతసేయ ಜನೆ ಅಧ್ಯಕ್ಷ ಅಲ್ಲೇ ಬಿ ಜೆ ಪಿ ಯುವ ಮೋರ್ಚಾ ಬೆಂಗಳೂರು ದಕ್ಷಿಣ ಕಾರ್ಯಕಾರಿಣಿ ಸದಸ್ಯ ಇವತ್ತಿ ಇವತ್ತು ಕೋರಮಂಗಲದಲ್ಲಿ ತಾತಯ್ಯನವರ ವಿಗ್ರಹ ವಿಗ್ರಹ ಪ್ರತಿಷ್ಠಾಪನೆ ಆಗಿ ಆಗಿದೆ ಇವತ್ತು ಇಲ್ಲಿ ಎಲ್ಲ ಭಕ್ತಾದಿಗಳೆಲ್ಲ ಬಂದು ನಿನ್ನೆ ಇವತ್ತು ಪೂಜೆ ಸೇವೆ ಸಲ್ಲಿಸ್ತಾ ಇದ್ದಾರೆ ಇದು ಮೂಲ ಬಂದು ನಮ್ಮ ರಾಮ್ ಪ್ರಸಾದ್ ಗುರುಜಿ ಅಂತ ಹೇಳಿದ್ದಾರೆ ಅವರು ಮತ್ತು ನಮ್ಮ ಡಿ ಎಂ ಸ್ವಾಮೀಜಿ ಅಂತೇಳಿ ಇವರು ವಿಗ್ರಹ ಮಾಡಿಸಿದ್ದ ದಾನ ಇದು ಮಾಡಿದರು ನಮ್ಮ ಕೊಟ್ಟಿದ್ರು ಹಾಗಾಗಿ ಇಲ್ಲಿ ಒಂದು ನಲವತ್ತೈವತ್ತು ವರ್ಷದಿಂದ ಇಲ್ಲಿ ಆಶ್ರಮ ಇದೆ ಇಲ್ಲಿ ಗಂಜಿ ಮಠ ಹೇಳಿ ಇದು ಆಶ್ರಮದ ಹೆಸರು ಸೊ ಮುಂಚೆಯಿಂದ ಇತ್ತು ವಿಗ್ರಹ ಹಾಗಾಗಿ ಇದು ಇನ್ನೊಂದು ವಿಗ್ರಹ ಇಡಬೇಕು ಹೇಳಿ ಅಂದ್ಕೊಂಡಿದ್ರು ಸೊ ಹಾಗಾಗಿ ಇಲ್ಲೇ ಆ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಒಂದು ಯಶಸ್ವಿಯಾಗಿ ನಡೆದಿದೆ ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ ಸೊ ಮುಂದಿನ ದಿನಗಳಲ್ಲಿ ಎಲ್ಲರೂ ಬಡಾವಣೆಯಲ್ಲಿರೋರು ಆಮೇಲೆ ನಮ್ಮ ಕುಲಬಾಂಧವರು ಎಲ್ಲೂ ಎಲ್ಲರೂ ಬಂದು ತಾತೇನವರ ಸೇವೆ ಮಾಡಬೇಕು ಅಂತೇಳಿ ಆಶಿಸ್ತಾ ಎಲ್ಲರೂ ತಾತನವರ ಆಶೀರ್ವಾದ ಪಡೀಲಿ ಅಂತೇಳಿ ಧನ್ಯವಾದಗಳು ನೀವು ಮನಸಾ ಚಿಂತಾಚೇಸಿ ನಪುಡೇ ಸಿದ್ಧಂಚು ಪರಮ ಪದವಿ ಶೀಘ್ರ ಮುನ ತಿಳಿಯವೇ ಮನಸ అధిక బలమైన సంకెళ్ళు ఆలు బిడ్డలు అధిక బలమైన సంకెళ్ళు అంటి అంటక ఉండు మనసా మరలు శక్తి తనయులను మర్దించి మరలు శక్తి తనయులను మర్దించి మాయ గెలుచుట మేలు మనసా మాయ గెలుచుట మేలు మనసా చింతలన్నీ విడచి శ్రీ ఈ వేళ చింత చేయవే నీవు మనసా చింత చేసినప్పుడే సిద్ధించు పరమా పదవి శీఘ్రమున తెలియవే మనసా ధన్య పశు పంచోహా లోకా ప్రమలు ధన ధాన్య పశు పంచోహా లోమలు వే మనస ఆదిమూల బూలో ఆది రా ముని పూజ ఆదిమూల బ పూజ అనుదినము చేయవే మనసా అనుదినము చేయవే మనసా చింతలన్నీ విడచి శ్రీ వేళా వేళ చింత చేయవే నీవు మనసా చింత చేసినప్పుడే ಸಿದ್ಧಿಂಚು ಪರಮ ಪದವಿ ಶೀಘ್ರಮುನಾ ತಲಿಯವೇ ಮನಸಾ ಬಯಲವನು ನಟ ಬ್ರಹ್ಮಾಂಡಮಂತೂ ಬಯಲವನು ನಾಮಾಟ ಬದ್ಧಮಣಿ ತಿಳಿಯವೇ ಮನಸ ಎರುಕ ಕನ್ನ ದೇವುಡು ಎಂದು ಬೆತಿನಲೇಡು ಎರುಕ ಕನ್ನ ದೇವುಡು ಎಂದು ಬೆತಿನೇ ಎರುಕೆ ನಿನ್ನು ರಕ್ಷ ಮನಸ

య గద సద్గుపదేశం భాయ గద గుం భాయ గద సుపేశం భాయ గద గు ఆత్మ ప్రకాశం గురుపదేశం ఆత్మ ప్రకాశం సౌఖ్యాకారరుగులం నము గురుపదేశం భాయ గదరు బబబంధం బంధం ఫులు తోల మార్గము మార్గ ముఠి కేదా బంధం గదా వాట త్రికూటక వాటం తెరచి వాట త్రికూటక వాటం తెరచి కోటకు పడమట కూట స్థలమున గురుపదేశం గాయ గద సద్గురూపదేశం ూష గద నమ్ దాదీపము చూపె గద మూషగదా నందా మూష గదా నమ్దా దీపము చూపె గద మందరైలము ముందూ గ పొందగ మందరైలము ముందూ గ పొందగ అంబమైన ఆనందర సాప్ గుంపాయ భాయగదా గు गद सद्गुरुपदेशम् తిరమామణి మిచ్చగదా గునవ జగదా ముక్తి రమామణి మిచ్చ మిచ్చగదా మూల గృపం గునవు జగదా ముసి ముసి నగ కులముచ్చటలాడుచు ముసి ముసి నగపుల ముచ్చటలాడుచు హెచ్చను విరకము వెల్ మెల వెళ్ గురుపదేశం గాయ గదా గురువుపదేశం గురుపదేశం ప్రణవనాదమూటి గద ప్రణవ బ్రహ్మ మూషి ప్రణవనాదము ప్రణవనాదమూటి గద ప్రణవ బ్రహ్మ మూషన్ గద ప్రణవ బ్రహ్మము ప్రాణాధారము ్రహ్మము ప్రాణాధారము ప్రణవ బ్రహ్మము పరమ పరమరహస్యము గురుపదేశం భాయ గద గురుపేశం భాయ గద గు ఉపదేశం భాయ గద సురుపేశం చిదా సన్యాసత్వము గదా సంసారము విడి సన్యాసత్వము సన్యాసముయ్య గద్యాసము సకలసౌఖ్యము సన్యాసము సకలసౌఖ్యము సన్యాసము ఇది పరతము గురుపదేశం గాయ గద గుం గాయ గద Jump. ರಾಯಲ್ ರಾಯಲ್ ಗುರುಮೂರ್ತಿವಿ ಅಂತ ನಾವು ಬನಶಂಕರಿ ದರ್ಶನ್ ಮೂರನೇ ಅಂತ ಈ ಕೈವಾರ ತಾತಯ ವಿಗ್ರಹ ಮೂಲ ಗ್ರಹ ಆ್ಯಕ್ಚುಲಿ ಇದು ಬನಗಿರಿದಲ್ಲಿ ಸ್ಥಾಪನೆಗೊಳ್ಬೇಕಾಯ್ತು ನಮ್ಮ ಬ್ರದರ್ ನಾಗಾರ್ಜುನ ನಾವೆಲ್ಲ ಓಡಾಡಿದ್ವಿ ಸ್ವಲ್ಪ ಅಡ್ಡಂಕಗಳು ಬಂತು ಅಲ್ಲಿ ಆದ್ದರಿಂದ ಕೈವಾರ ತಾತೆಯವರೇ ಈ ಒಂದು ಸ್ಥಾನವನ್ನು ಅವರೇ ಸ್ವಾಧೀನಪಡಿಸ್ಕೊಂಡು ಇಲ್ಲಿ ಕೂತಿದ್ದಾರೆ ಇಲ್ಲಿ ಇದೇನು ಒಂಥರ ಈ ಒಂದು ಪುಣ್ಯಕ್ಷೇತ್ರವನ್ನು ನಾವು ಕೈವಾರದಲ್ಲಿ ಹಾಗೆ ನಡೀತಾ ಇದ್ದ ಪುಣ್ಯಕ್ಷೇ ಕಾರ್ಯಗಳು ಇಲ್ಲಿ ಕೂಡ ಆ ಥರ ನಡಿಬೇಕಂತ ನಮ್ಮ ಎಲ್ಲ ಕುಲಬಾಂಧವರ ಒಂದು ಆಸೆ ಇದಕ್ಕೆ ನಮಗೆ ಮುಖ್ಯವಾಗಿ ನಮ್ಮ ಕರ್ನಾಟಕದ ಎಲ್ಲ ಕುಲಬಾಂಧವರು ಕೂಡ ಭಾಳ ಸಪೋರ್ಟ್ ಕೊಡಬೇಕು ಇಂಥ ಕಾರ್ಯಕ್ರಮಗಳಿಗೆ ದೈವ ಕಾರ್ಯಕ್ರಮಗಳು ನಡೆಯೋದ್ರಿಂದ ಎಲ್ಲ ಕುಲಬಾಂಧರು ಕರ್ನಾಟಕದ ಎಲ್ಲ ಬಲಿಜ ಕುಲಬಾಂಧವರು ಪ್ರತಿ ತಿಂಗಳಿಗೆ ಇಲ್ಲಿ ಬಂದು ಅನೇಕ ಉತ್ತಮ ಕಾರ್ಯಗಳನ್ನು ನೆರವೇರಿಸಿಕೊಟ್ರೆ ಈ ಒಂದು ಸ್ಥಾನ ಕೂಡ ಭಾಳ ಪ್ರಸಿದ್ಧಿ ಹೊಂದುತ್ತೆ ಇದು ಮೂರನೇ ಅಥವಾ ನಾಲ್ಕನೇ ಕೈವಾರ ಕ್ಷೇತ್ರವನ್ನು ಮಾಡೋಣ ಅಂತ ನಾವು ಎಲ್ಲ ಸೇರಿ ಒಂದು ಶಬ್ದವನ್ನು ಮಾಡೋಣ ಮುಂದೆ ಈ ದೇವಸ್ಥಾನನ ಉನ್ನತವಾಗಿ ನಾವು ಉದ್ಧಾರ ಮಾಡಿ ಎಲ್ಲರಿಗೂ ಈ ಬಡಾವಣೆ ಎಲ್ಲರಿಗೂ ನಾಗರಿಕರು ಒಳ್ಳೇದಾಗಲಿ ಅಂತ ನಾನು ಕೈವಾರ ತಾತೆಯರಲ್ಲಿ ನಾರಾಯಣ ನಮಃ ಶ್ರೀ ಕಾಲಜ್ಞಾನಿ ಕೈವಾರ ತಾತಯ್ಯನವರ ಪ್ರತಿಷ್ಠಾಪನೆ ಇರೋ ದಿನ ಆಗಿದೆ ಅದನ್ನು ಹೇಳ್ತಾರಲ್ಲ ಗುರುವಿನ ಗುಲಾಮನಾಗುವ ತನಕ ಸಿಕ್ಕು ಧನ ಅಂತ ಕೇಳುವ ಹಾಗೆ ಈಗ ತಾತ ತಾತಯ್ಯನವರ ಪ್ರತಿಷ್ಠಾಪನೆ ಆಗಿದೆ ಅವರ ಆಶೀರ್ವಾದ ನಮಗೆಲ್ಲ ಬೇಕಾಗಿದೆ ಅವರ ಹಿತವಚನ ಅವರ ಕಾಲಜ್ಞಾನ ಅವರ ಒಂದು ಏನು ಭವಿಷ್ಯತ್ತನ್ನ ಹೇಳಿರೋ ಅಂಥ ಒಂದು ಹಿತನುಡಿಗಳ ಬಗ್ಗೆ ನಾವು ಸುಮಾರು ತಿಳ್ಕೊಬೇಕಾಗಿದೆ ಇಷ್ಟು ನನ್ನ ಸಣ್ಣ ಇದೆ ಹೇಳಿ ಮುಖ್ಯ ಹಾರಿ ಪಾದ ಪದ್ಮುಲುಕು ಇಲ್ಲಿ ವೆಂಕಟಾಚಲಪ್ಪ ಈ ಮಠ ಗಂಜಿ ಮಠ ಅಂತ ಹೆಸರು ಭೀಮನ ಬೀಡು ಅಂತಲೇ ಹೆಸರು ಇದೆ ಇದಕ್ಕೊಂದು ಪುಣ್ಯಕ್ಷೇತ್ರ ಇಲ್ಲೇನಪ್ಪ ವೆಂಕಟಾಚಲಪ್ಪ ಸ್ವಾಮೀಜಿ ಅಂತ ಇದ್ದರು ಫಸ್ಟು ಅಲ್ಲಿ ಡೈರಿ ಸರ್ಕಲ್ ಹತ್ರ ಒಂದು ಆಶ್ರಮ ಮಾಡಿದ್ದಾರೆ ಅವರು ಅದು ಕೈವಾರ ತಾತನವರ ಆಶ್ರಮನೇ ಇತ್ತು ಈಗ ಶಿರ್ಡಿ ಸಾಯಿಬಾಬನು ಬಂದಿದ್ದಾರೆ ಎರಡು ದಿವಸ ಅಲ್ಲಿ ಆಶ್ರಮ ಮಾಡಿ ಅಲ್ಲಿ ಗಂಜಿ ಭಿಕ್ಷೆ ಬೇಡಿ ರಾಗಿ ಹಿಟ್ಟಿನ ಭಿಕ್ಷೆ ಬೇಡಿ ತಂದು ಇಲ್ಲಿ ಗಂಜಿ ಕಾಯಿಸ್ಬಿಟ್ಟು ಹುಯ್ತಾಯಿದ್ರು ಫಸ್ಟು ಅಲ್ಲಿ ಇಲ್ಲಿ ಡೇರಿ ಸರ್ಕಲ್ ಇರೋ ದೇವಸ್ಥಾನ ಆಶ್ರಮ ಹತ್ರ ಅಲ್ಲಿ ಆದಮೇಲೆ ಅಲ್ಲಿ ಜನ ಕಡಿಮೆ ಆಗ್ಬಿಟ್ರು ಇವರಿಗೆ ಮನಸ್ಸು ಬೇಸರ ಆಗೋದು ಈ ಸ್ವಾಮೀಜಿ ವೆಂಕಟಚಲಪ್ಪ ಸ್ವಾಮೀಜಿಗೆ ಜನನೇ ಬರ್ತಾ ಇಲ್ವಲ್ಲ ಇಲ್ಲಿ ಅಂತ ಅಲ್ಲಿ ಇಲ್ಲಿ ಸ್ಲಮ್ ಇತ್ತು ಮುಂಚೆ ತುಂಬ ಸ್ಲಮ್ ಇತ್ತು ಆಗ ಇಲ್ಲಿ ಜನ ಜಾಸ್ತಿ ಇದ್ದಾರೆ ಗಂಜಿ ಕುಡಿತಾರೆ ನಾನು ಕಷ್ಟಪಟ್ಟು ಗಂಜಿ ಕಾಯಿಸಿ ಹುಯ್ತೀನಿ ಅವ್ರು ಕುಡಿತಾರೆ ಅಂತ ಆನಂದಕ್ಕೆ ಇಲ್ಲಿಗೆ ಬಂದು ಇದೊಂದು ಮಠ ಮಾಡಿದ್ರು ಅದಾದಮೇಲೆ ಅವರಾದ ಮುತ್ಯಾಲ್ ಸ್ವಾಮೀಜಿ ಅಂತ ಅಲ್ಲಿ ಬಿಟ್ಟರು ಮುತ್ಯಾಲ್ ಸ್ವಾಮಿ ಆದಮೇಲೆ ನಾವೇ ಅಲ್ಲಿ ಇದ್ದೀವಿ ಇವಾಗ ಇಲ್ಲಿ ಮೂರ್ತಿ ವೆಂಕಟಾಚಲಪ್ಪ ಸ್ವಾಮಿಗಳು ಮತ್ತು ಸ್ಥಾಪನೆ ಮಾಡಿದ್ದು ಮತ್ತು ಮುನಿಯಪ್ಪ ಸ್ವಾಮಿಗಳು ಸ್ಥಾಪನೆ ಮಾಡಿದರು ಅದು ಭಾರಿ ಚಿಕ್ಕದಾಗಿತ್ತು ಇದು ಈ ಮೂರ್ತಿನೂ ಇವರು ಬಂದು ಅರ್ಜುನ್ ಅವರು ಕೇಳ್ಕೊಂಡ್ರು ಮೂರ್ತಿ ಇದೆ ಅಂತ ಹೇಳ್ತಾಯಿದ್ರು ಮಾಡಿದ್ವಿ ಎರಡು ವರ್ಷ ಆಯಿತು ಹಾಗೇ ಇದೆ ಅಂತ ಹೇಳಿ ಹೇಳ್ತಾಯಿದ್ರು ನಮಗೂ ಯೋಚನೆ ಮಾಡ್ತಿದ್ವಿ ಯೋಚನೆ ಮಾಡಿಕೊಂಡು ತಾತೆಯವರು ಇಲ್ಲೇ ಬರಬೇಕು ಅಂತ ಮನಸ್ಸು ಮಾಡಿದ್ದಾರೆ ಅವರು ಮನಸ್ಸು ಮಾಡಿದ್ದಕ್ಕೆ ಇವತ್ತು ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನಡೀತಾ ಇದೆ ಎಲ್ಲ ಗುರು ಹಿರಿಯರು ಎಲ್ಲರ ಆಶೀರ್ವಾದ ಗುರು ಆಶೀರ್ವಾದ ಯಾವಾಗ ಇರುತ್ತೆ ಸದಾ ಎಲ್ಲರೂ ಬಂದು ಬಾಂಧವರಾಗಿ ಬಂದು ಜಾತಿ ಮತ ಭೇದ ಭಾವ ಇಲ್ಲದೆ ಅವರು ಸಾಧನೆ ಮಾಡಿದವರು ಅಂತ ಕೈವರ್ ತಾತೇನವರು ನಾವು ಅದೇ ರೀತಿಯಲ್ಲಿ ಸೇವೆ ಮಾಡ್ಕೊಂಡು ಹೋಗೋಣ ನೆನ್ನೆ ನೆನ್ನೆ ಇವತ್ತು ವಿಶೇಷ ನಿನ್ನೆ ಗಣಪತಿ ಹೋಮ ನವಗ್ರಹ ಹೋಮ ವಾಸ್ತು ಹೋಮ ಅಷ್ಟ ದಿಗ್ಬಾಲಕರ ಹೋಮ ಸುದರ್ಶನ ಹೋಮ ಎಲ್ಲ ಹೋಮಗಳು ಆಯಿತು ರಾತ್ರಿ ಈಗ ತಾತೆಯವ್ರದ್ದು ಬೀಜಾಕ್ಷರಿ ಮಂತ್ರದಿಂದ ಹೋಮ ಮಾಡಿ ಮತ್ತು ತಾತೆಯವರು ಅಷ್ಟೋತ್ರ ಹೇಳಿ ಹೋಮ ಮಾಡಿ ಮತ್ತು ಅಭಿಷೇಕ ಏನು ಸ್ಥಾಪನೆ ಮಾಡಿದ್ದೀವಿ ಪೂಜೆಗೆ ಅದನ್ನು ತಗೊಂಡಾಗ ಅಭಿಷೇಕ ಮಾಡಿ ಪಂಚಾಮೃತ ಅಭಿಷೇಕ ಮಾಡಿ ಈಗ ಅಲಂಕಾರ ಆಗಿ ಕೈವರ್ ತಾತೆಯವರು ದರ್ಶನ ಕೊಡ್ತಿದ್ದಾರೆ ನನ್ನ ಹೆಸರು ಧನಶೇಖರ್ ನಾಯ್ಡು ನಾನು ಕರ್ನಾಟಕಕ್ಕೆ ಸೌತ್ ಇಂಡಿಯಾ ಬಲೆ ಕನ್ವಿ ನಗರಕ್ಕೆ ಕೆಲಸ ಇದ್ದೀನಿ ಈ ನಿನ್ನೆ ಇವತ್ತು ತುಂಬ ವಿಶೇಷವಾಗಿ ಪೂಜೆಗಳು ನಡೀತಾ ಇದ್ದಾವೆ ಇವರು ನಮ್ಮ ಕೈವಾರ ತಾತೆಯ ವಿಗ್ರಹವನ್ನು ಕಾಲಜ್ಞಾನಿ ಕೈವಾರ ತಾತೆಯ ವಿಗ್ರಹವನ್ನು ರಾಮ್ ಪ್ರಸಾದ್ ಗುರೀಜಿಯವರು ಡಿ ಎಂ ಶರ್ಮಾ ಅವರು ದಾನ ಸ್ವಾಮಿಗಳು ದಾನ ಮಾಡಿದ್ದಾರೆ ನಿನ್ನೆ ನಿನ್ನೆಯಿಂದ ಇವತ್ತು ತುಂಬ ಅಮೋಘವಾಗಿ ಪೂಜೆಗಳು ನಡೀತಾನೇ ಇದ್ದಾವೆ ನಮ್ಮ ಬಲಿಜ ಮುಖಂಡರು ಎಲ್ಲರೂ ಕೂಡ ಇಲ್ಲಿ ಬಂದು ಪೂಜೆಗಳು ಮಾಡಿಕೊಂಡು ಆ ಕೈವಾರ ತಾತ ಯತೀಂದ್ರ ಆಶೀರ್ವಾದ ಪಡೆದಿದ್ದಾರೆ ಇವ ಇವತ್ತಿಗೂ ಇವ ಇದುವರೆಗೂ ಇನ್ನೂ ಪಡಿತಾನೇ ಇದ್ದಾರೆ ಆ ಅಮರನಾರಾಯಣ ಆ ನಮ್ಮ ಬಲಿಜ ಕೊಲದಲ್ಲಿ ಹುಟ್ಟಿದ್ದಕ್ಕೆ ನಾವೆಲ್ಲನೂ ಅವರಿಗೆ ಋಣ ಇರ್ತೀವಿ ಈ ಸನಾತನ ಧರ್ಮದಲ್ಲಿ ಆ ಯೋಗಿ ನಾರಾಯಣ ತಾತಯ್ಯ ಅವರೇ ಒಂದು ಮೂಲ ಜ ಜುಟ್ ಹುಟ್ಟಿ ಅವರೊಂದು ಯತೀಂದ್ರರಾಗಿ ಇವತ್ತು ಮೆರವಣಿಗೆ ಆಗ್ತಿದ್ದಾರೆ ಈ ಬರೀ ಈ ಇಂಡಿಯಾದಲ್ಲೇ ಅವರ ಯಾಕ ಮಹಿಮ ದೇಶ ದೇಶ ವಿದೇಶಗಳಲ್ಲಿ ಇನ್ನೂ ಇವರ ಏಕ ಮಹಿಮ ದೇಶ ವಿದೇಶಗಳಲ್ಲಿ ವಿಶಾಲವಾಗಿ ಈ ಕಾಲಜ್ಞಾನ ಯತೀಂದ್ರೂ ದೇಶ ವಿದೇಶಗಳಲ್ಲಿ ಇವರ ಓಕೆ ಮಹಿಮ ತುಂಬ ವಿಸ್ತಾರವಾಗಲಿ ವಿಸ್ತಾರ ಆಗಬೇಕು ಅಂತ ನಾವೆಲ್ಲರೂ ಅವ್ರನ್ನ ಬೇಡ್ಕೊತಾ ಇದ್ದೀವಿ ಅವರ ಯಾಕ ಆಶೀಸ್ಗಳು ನಮ್ಮ ಮೇಲೆ ಇರಲಿ ಆ ಕೈವಾರ ತಾತಯ್ಯನವರ ಆಶೀರ್ವಾದ ನಮಗೆಲ್ಲ ನಮಗೆಲ್ಲರಿಗೂ ಸಿಗಲಿ ಅಂತ ನಾನು ಆ ಕೈವಾ ಯೋಗಿನಾರಹ್ಯನ ತಾತಯ್ಯನವರನ್ನು ನಾವು ಇದ್ದೀನಿ